ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ವೀರಾಪುರ ಗ್ರಾಮದ ಶ್ರೀ ನಿಂಗಪ್ಪ ಅಲ್ಲಾನಗರ, ಎಪ್ಪತ್ತೆಂಟು ವರ್ಷ ವಯಸ್ಸು, ಕೊಪ್ಪಳದ ಬಹುತೇಕ ಜನರಿಗೆ ಚಿರಪರಿಚಿತರು. ನಿಂಗಪ್ಪ ಕೃಷಿಕ, ಶ್ರಮಜೀವಿ ಹಾಗೂ ಕೊಪ್ಪಳದ ಬನ್ನಿಕಟ್ಟಿ, ರೈಲ್ವೆ ಸದರ್ ಸ್ಟೇಷನ್, ಬಸವನಗರ, ಅಮೀನ್ಪುರ್ ಹೀಗೆ ಅನೇಕ ಓಣಿಗಳಲ್ಲಿ ಮೊಸರು, ಹಾಲು ಮಾರಾಟ ಮಾಡಿ ಸಮಾಜಕ್ಕೆ ಮಾದರಿಯಾಗಿ ಬದುಕುತ್ತಿದ್ದವರು. ಹೈನುಗಾರಿಕೆಯಿಂದಲೇ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸಿ ಕಾಯಕ ಯೋಗಿಯಾಗಿ ಗುರುತಿಸಿಕೊಂಡಿದ್ದರು. ವಯೋಸಹಜವಾಗಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ದೈವಾಧೀನರಾಗಿದ್ದಾರೆ. ಮೃತರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದು, ಗವಿಸಿದ್ದಪ್ಪ ಮತ್ತು ಮಂಜುನಾಥರವರು ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೃತರ ಅಂತ್ಯಕ್ರಿಯೆ ಸ್ವಗ್ರಾಮವಾದ ವೀರಾಪುರದಲ್ಲಿ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೆರವೇರಿಸಲಾಗುವುದು ಎಂದು ಪ್ರಕಟಣೆಯಲ್ಲಿ ಕುಟುಂಬದವರು ತಿಳಿಸಿದ್ದಾರೆ.